ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋದಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ರಾಗಿ ಮುದ್ದೆ ಮಾಡಕತ್ತೀನಿ ನೋಡಿರಿ. ರಾಗಿ ಮುದ್ದೆ ಯಾವ ಥರ ಮಾಡೋದು ಅಂತ ತೋರ್ಸ್ಲಾಕತ್ತೀನಿ ಬರ್ರಿ. ನಾನು ಒಂದು ಬಗುಣಿಯೊಳಗೆ ಸ್ವಲ್ಪ ನೀರು ತೊಗೊಂಡಿನಿ ರೀ, ಅರ್ಧ ಗ್ಲಾಸ್ನಾಗಷ್ಟು ನೀರು ತೊಗೊಂಡಿನಿ. ಅದ್ರೊಳಗೆ ರಾಗಿ ಹಿಟ್ಟು ಹಾಕಿ ಕಲ್ಸ್ಕೊಂಡು ನಾನು ಕಡಾಯಿ ಒಳಗೆ ಮಾಡಾಕತ್ತೀನಿ ನೋಡಿರಿ. ಇವತ್ತು ಕಡಾಯಿ ಒಳಗೆ ಯಾವ ಥರ ರಾಗಿ ಮುದ್ದೆ ಮಾಡೋದು ತೋರ್ಸ್ಲಾಕತ್ತೀನಿ ಬರ್ರಿ. ಈಗ ಒಲೆ ಹೊತ್ಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ ಅದಕ್ಕೆ. ರಾಗಿ ಮುದ್ದೆ ಅಂದ್ರೆ ಒಂದು ಅರ್ಧ ಗ್ಲಾಸ್ ನೀರು ತೊಗೊಂಡಿನಿ. ಅರ್ಧ ಗ್ಲಾಸ್ ನೀರಾಗ ಒಂದು ಅರ್ಧ ಸ್ಪೂನ್ ಆಗಷ್ಟು ರಾಗಿ ಹಿಟ್ಟು ಕಲ್ಸ್ಕೊಂಡು ನಾನು ಇದು ನೀರು ಕಾಸ್ಲಾಕೋತೀನಿ ನೋಡಿರಿ. ಅಂದ್ರೆ ಗಂಟು ಆಗಂಗಿಲ್ಲ ತಂದು ಅದಕ್ಕೆ ನೀರು ಕಾಸ್ಕೊಳತ್ತೀನಿ ರೀ ನಾನು. ಸ್ವಲ್ಪ ಅರ್ಧ ಸ್ಪೂನ್ ಆಗಷ್ಟು ರಾಗಿ ಹಿಟ್ಟು ಹಾಕ್ಕೊಂಡು ಈಗ ಕುದಿದಿಲ್ಲ ಆತೈತೆ ನೋಡಿರಿ. ಫುಲ್ ಕುದಿಬೇಕ್ರಿ. ಈ ಕಡೆ ಎಲ್ಲ ಕುದ್ಲಾತೈತಿ, ನೀವು ವಿಡಿಯೋದಾಗ ಅಷ್ಟೇನು ಕಾಣಲಿಲ್ಲ. ಅದಕ್ಕೆ ನಾನು ಒಂದು ಬಟ್ಲಾಗಷ್ಟು ಮುದ್ದೆ ಹಿಟ್ಟು ತೊಗೊಂಡೀನಿ ನೋಡಿರಿ. ನಿಮಗೆ ಕಡಾಯಿ ಒಳಗೆ ಅಷ್ಟು ಸರಿ ಬರ್ಲಿಕ್ಕಂದ್ರೆ ನೀವು ಇದ್ರ ಮ್ಯಾಗೂ ಮಾಡ್ಬೋದು ರೀ, ಬೊಗಣಿ ಒಳಗೂ ಮಾಡ್ಬೋದು. ಕಡಾಯಿ ಒಳಗಂದ್ರೆ ಮುಚ್ಲಾಕ ಚೆನ್ನಾಗಿ ಬರ್ತೈತೆ ಅಂದ್ರೆ ನಾನು ಕಡಾಯಿ ಯೂಸ್ ಮಾಡ್ಕೊಂಡೀನಿ. ಈಗ ಸ್ವಲ್ಪ ಅಳಸಾಗಿತ್ತಂದ್ರೆ ಸ್ವಲ್ಪ ಹಿಟ್ಟು ಹಾಕೋರಿ. ನಾನು ಉಳಿದ ಒಂದು ಅಂದರೆ ಒಂದು ಬಟ್ಲ ಹಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಒಂದು ಬಟ್ಲಾನು ಹಿಟ್ಟು ಅದು ಆಯ್ತು ನೋಡಿರಿ. ಈಗ ಈ ಥರ ಹೊಳ್ಸ್ಕೋಬೇಕ್ರಿ, ಗಂಟಿಲ್ಲಾರ್ದಂಗೆ ಕಲ್ಸ್ಕೋಬೇಕು ಇದನ್ನೆಲ್ಲ ಚೆನ್ನಾಗಿ. ಈ ಥರ ಫುಲ್ ಅಂದ್ರೆ ಮುಚ್ಚಿ ಮುಚ್ಚಿ ಈ ಥರ ಮ್ಯಾಗ ಮುಚ್ಚಿ ಒಂದು 5-6 ನಿಮಿಷ ಇದು ಬೇಯ್ಬೇಕ್ರಿ ಅದು. ಈಗ ಅಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹೊಡೆದು ಹೊಡೆದು ಇಟ್ಕೋಬೇಕ್ರಿ ನೋಡಿರಿ. ಈ ಹದ ಬಂದೈತಿ, ಈ ಥರ ಕಾಣ್ಬೇಕು ನೋಡಿರಿ. ಈಗ ಆಗೈತಿ. ನಾನು ಮುದ್ದೆ ಕಟ್ಕೋತೀನಿ ನೋಡಿರಿ. ಒಂದು ಪ್ಲೇಟಾಗ ಹಾಕಿ ಈ ಥರ ಮುದ್ದೆ ಕಟ್ಕೊಂಡಿ ನೋಡಿರಿ. ಇದಕ್ಕೆ ಮ್ಯಾಗ ತುಪ್ಪ ಹಾಕೊಳ್ಳೋಣ್ರಿ. ಇದ್ರೊಳಗೆ ಅನ್ನನೂ ಹಾಕೋತಾರೆ, ಬಟ್ ನಾ ಅನ್ನ ಹಾಕ್ಕೊಂಡಿಲ್ಲ. ಅನ್ನ ಹಾಕೊಂಡ್ರೆ ಬಾಯಿಗೆ ಅಂಟಂಗಿಲ್ಲ ತಂದು ಅನ್ನನೂ ಹಾಕೋತಾರೆ. ಈಗ ನೋಡಿರಿ, ಚಿಕನ್ ಸಾಂಬಾರು ಮಾಡಿ ನಾನು. ಚಿಕನ್ ಸಾಂಬಾರೊಳಗೆ ಈ ಮುದ್ದೆ ಮಸ್ತ್ ಆಗ್ತೈತ್ರಿ. ಈ ರಾಗಿ ಮುದ್ದೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you ರೀ.